ತಿರುಚಿಟ್ರಂಬಲಂ. ಓಂ ಶಿವಾ ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ. ಅರುಳ್ಪರಂ ಜ್ಯೋತಿ ತನಿಪೆರುಂ ಕರುಣಿ. ತಿರುಚಿಟ್ರಂಬಲಂ. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಪ್ರಪಂಚಕ್ಕೆ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳೋದು. ಈ ಒಳ್ಳೆಯದೆಂಬ ವಿಚಾರ, ಪುಣ್ಯವೆಂಬ ವಿಚಾರ, ಒಳ್ಳೆಯದು, ಪುಣ್ಯ, ಅದೃಷ್ಟ, ಭಾಗ್ಯ, ಯೋಗ, ಇದೆಲ್ಲ ತನ್ನಿಂದ ತಾನಾಗಿ ಸಿಗುವುದು, ನಿಮಗೆ ಅರಿವಿಲ್ಲದಂತೆಯೇ ಸಿಗುವುದು, ನಿಮಗೆ ಅರಿವಿಲ್ಲದಂತೆಯೇ ಸಿಗುವುದು ಇದೆಲ್ಲ. ಇದನ್ನು ಉಳಿಸಿಕೊಳ್ಳಲಿಕ್ಕೆ ನಿಮಗೆ ಗೊತ್ತಿರಬೇಕು, ಇದನ್ನು ಉಳಿಸಿಕೊಳ್ಳಲಿಕ್ಕೆ ನಿಮಗೆ ಗೊತ್ತಿರಬೇಕು ಅಂತ ಹೇಳೋದು. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಇವತ್ತು ಭಗವಾನ್ ನಿತ್ಯಾನಂದರ ಆರಾಧನಾ ಮಹೋತ್ಸವ. ನಿತ್ಯಾನಂದ ಗುರುದೇವರ ಆರಾಧನಾ ಮಹೋತ್ಸವಕ್ಕೆ ಇಷ್ಟೆಲ್ಲ ಭಕ್ತರು ಸೇರಿದ್ದಾರೆ ಅಂತ ಹೇಳಿದರೆ ಭಾಳ ಸಂತೋಷದ ವಿಚಾರ. ಯಾವುದೋ ಒಂದು ಜನ್ಮದಲ್ಲಿ ನಿಮಗೂ ಗುರುದೇವರಿಗೂ ಏನೋ ಒಂದು ಸಂಬಂಧ ಇರುವ ಕಾರಣ ನೀವೆಲ್ಲ ಇಲ್ಲಿ ಸೇರಿದ್ದೀರಿ ಅಂತ ಹೇಳ್ಬೋದು. ಇದು ಇನ್ವಿಟೇಷನ್ ಕೊಟ್ಟು ಹೇಳುವಂಥ ವಿಚಾರ ಅಲ್ಲ, ಮಾಡುವಂಥ ಪೂಜೆ ಅಲ್ಲ. ಇದೆಲ್ಲ ನಿಮ್ಮ ನಿಮ್ಮ ಯೋಗದಲ್ಲಿದ್ದರೆ ಮಾತ್ರ ಸಿಗುವಂಥ ವಿಚಾರ. ಇದೆಲ್ಲ ನಿಮ್ಮ ಯೋಗದಲ್ಲಿತ್ತು. ಇವತ್ತಿಲ್ಲಿ ಬಂದು ಸೇರಬೇಕು, ಗುರುದೇವರ ಒಂದು ಅಭಿಷೇಕ ಮಾಡಬೇಕು, ಅವರ ತೀರ್ಥ ಪ್ರಸಾದ ತಗೊಳ್ಬೇಕು ಅಂತೇಳಿ. ಇದು ಸತ್ಯ ವಿಚಾರ. ಇದು ಕಾಲ ನಿರ್ಣಯ. ಕಾಲ ನಿರ್ಣಯದ ಪ್ರಕಾರವಾಗಿ ನಮಗೆ ಯೋಗಗಳು ಲಭಿಸುವುದು, ಅದೃಷ್ಟಗಳು ಲಭಿಸುವುದು, ಒಂದು ಭಾಗ್ಯ ಬರುವುದು. ಅದು ಭಗವಂತ ಕೊಟ್ಟೇ ಕೊಡ್ತಾನೆ, ಯಾವುದೋ ಒಂದು ರೀತಿಯಲ್ಲಿ ಕೊಡ್ತಾನೆ ಅಂತ ಹೇಳೋದು. ಭಗವಂತ ಕೊಡ್ತಾನೆ, ನಮಗೆ ಇಟ್ಟುಕೊಳ್ಳಿಕ್ಕೆ ಗೊತ್ತಿಲ್ಲಲ್ಲ, ಏನು ಕೊಟ್ಟಿದ್ದಾನೆ ಅಂತಲೇ ಗೊತ್ತಿಲ್ಲ. ಆದ ಕಾರಣ ಇಷ್ಟೆಲ್ಲ ವಿಚಾರ ಮಾತಾಡಬೇಕಾಗಿ ಬರ್ತದೆ ಅಂತ ಹೇಳೋದು. ಗುರು ಅಂದರೆ ಅಷ್ಟು ಸುಲಭದ ವಿಚಾರ ಅಲ್ಲ ಅಂತ ಹೇಳೋದು. ಗುರು ಅಂತ ಹೇಳಿದರೆ ಅಷ್ಟು ಸುಲಭದ ವಿಚಾರ ಅಲ್ಲ, ಮನುಷ್ಯ ಅಲ್ಲ ಗುರು ಅಂತ ಹೇಳಿದರೆ. ಅರ್ಥ ಆಯ್ತಾ? ಮನುಷ್ಯನ ರೂಪ ನಮ್ಮ ಹಾಗೆ ಇದ್ದಾರೆ, ಎಲ್ಲವೂ ನಮ್ಮ ಹಾಗೆ ಇರ್ತದೆ. ಆದರೆ ಅವರ ಸ್ಥಿತಿ, ಅವರ ಜ್ಞಾನ ಅದನ್ನು ವರ್ಣನೆ ಮಾಡಲಿಕ್ಕೆ ಅಸಾಧ್ಯ. ಒಂದು ಗುರುವನ್ನು ತಿಳಿದುಕೊಳ್ಳಲಿಕ್ಕೆ ಒಂದು ಗುರುವಿಂದಲೇ ಸಾಧ್ಯ ಇಲ್ಲ, ಆ ಗುರುವಿಂದಲೇ ಸಾಧ್ಯ ಇಲ್ಲ ನಾನು ಏನು ಅಂತೇಳಿ. ಶೂನ್ಯ ಸ್ಥಿತಿಯಲ್ಲಿರುವುದು. ಅರ್ಥ ಆಯ್ತಾ ಹೇಳೋದು? ಆ ಗುರುವಿಗೆ, ಸ್ವಯಂ ಗುರುವಿಗೆ ಗೊತ್ತಿರುವುದಿಲ್ಲ ನಾನು ಏನು, ನನ್ನ ಶಕ್ತಿ ಏನು ಅಂತೇಳಿ. ಆ ಗುರುವಿನ ಮಹತ್ವವೇ ಅವರಿಗೆ ತಿಳಿದಿರುವುದಿಲ್ಲ. ಪ್ರಪಂಚ ಅವರನ್ನು ಗೌರವಿಸ್ತದೆ, ಪ್ರಪಂಚ ಅವರನ್ನು ಭಕ್ತಿಯಿಂದ ಪೂಜ್ಯನೀಯ ಭಾವನೆಯಿಂದ ನೋಡ್ತದೆ. ಕಾರಣ ಏನು? ಅವರ ಜ್ಞಾನ, ಅವರ ಒಂದು ಆಶೀರ್ವಾದ, ಅವರ ಒಂದು ಮಾತು, ಅವರು ಹೇಳುವ ಪ್ರತಿಯೊಂದು ವಿಚಾರವು ನಮ್ಮ ಜೀವನದಲ್ಲಿ ಅದೇ ರೀತಿಯಾಗಿ ನಡೀತಾ ಬರುವಾಗ ತನ್ನಿಂತಾನಾಗಿ ಭಕ್ತಿ ಬರ್ತದೆ. ಅರ್ಥ ಆಯ್ತಾ? ತನ್ನಿಂತಾನಾಗಿ ಭಕ್ತಿ ಬರ್ತದೆ, ನಂಬಿಕೆ ಬರ್ತದೆ, ಎಲ್ಲವೂ ಬರ್ತದೆ. ಗುರುವಿನ ಸಂಘ ಮಾಡಿದರೆ ಅವನು ಗುರುವೇ ಆಗುವುದು, ಬೇರೆ ಏನಾಗಲಿಕ್ಕೆ ಸಾಧ್ಯ ಅಲ್ಲ. ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ಗುರುವಿನ ಜೊತೆ ಕಾಲವನ್ನು ಕಳೆದರೆ ತನ್ನಿಂದ ತಾನಾಗಿ ಅವನಿಗೆ ಜ್ಞಾನ ಯಾವುದೋ ಒಂದು ರೀತಿಯಲ್ಲಿ ಪ್ರಾಪ್ತಿಯಾಗ್ತಾ ಇರ್ತದೆ. ಅದು ಹೇಗೆ ಅಂತೇಳಿ ಅವನಿಗೂ ಗೊತ್ತಿಲ್ಲ, ಯಾವ ರೀತಿ ಜ್ಞಾನ ಪ್ರಾಪ್ತಿಯಾಗ್ತಾ ಉಂಟು ತನ್ನೊಳಗೆ ಅಂತೇಳಿ. ಅದುವೇ ಗುರುವಿನ ಮಹಿಮೆ. ಕಾರಣ ಏನು? ಆ ಗುರು ಅಂದರೆ ಶೂನ್ಯ ತತ್ವ. ಯಾಕೆ ಬೇಕಾಗಿ ಗುರು ಬರ್ತಾರೆ ಪ್ರಪಂಚಕ್ಕೆ? ಪ್ರಪಂಚದಲ್ಲಿ ಆಗುವ ಅನ್ಯಾಯವನ್ನು ಬಿಡಿಸಿ ಬಿಡಿಸಿ ತೋರಿಸ್ತಾರೆ. ನೋಡಪ್ಪ, ಇದು ಸರಿಯಲ್ಲ, ಇದು ಸರಿಯಲ್ಲ, ಇದು ಸರಿಯಲ್ಲ. ಯಾಕೆ ಹೇಳ್ತಾರೆ ಅವರು? ಈ ಪ್ರಪಂಚ ಚೆನ್ನಾಗಿರಬೇಕು ಅಂತ ಹೇಳಿದರೆ ಮನುಷ್ಯರು ಚೆನ್ನಾಗಿರಬೇಕು, ಎಲ್ಲ ಮಾನವರು ಚೆನ್ನಾಗಿರಬೇಕು, ಈ ಪ್ರಪಂಚ ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು. ಇದೆಲ್ಲ ಭಗವಂತ ಕೊಟ್ಟ ವರಪ್ರಸಾದ. ಇದನ್ನು ನಾವು ಕೆಡಿಸುವುದಲ್ಲ. ಇದನ್ನು ಕೆಡಿಸಿದರೆ ಏನು ಪ್ರಯೋಜನ ಇಲ್ಲ. ಆದರೆ ಯಾವುದೋ ಒಂದು ರೀತಿಯಲ್ಲಿ ವಿನಾಶ ಆಗ್ತಾ ಉಂಟು ಪ್ರಪಂಚದಲ್ಲಿ, ಅಳಿವು ಬರ್ತಾ ಉಂಟು. ಅಳಿವು ಬಂದರೆ ಪರಿಪೂರ್ಣವಾಗಿ ಅಳಿದು ಹೋಗ್ಲಿಕ್ಕಾಗ್ತದ? ಆಗೋದಿಲ್ಲ. ಪುನಃ ರೀಸೈಕ್ಲಿಂಗ್ ಆಗಬೇಕಲ್ಲ. ಆಗ ಕೆಲವು ಸತ್ಯವಂತರಿರಬೇಕು ಪ್ರಪಂಚದಲ್ಲಿ. ಪುನಃ ಮರು ಸೃಷ್ಟಿ ಆಗಬೇಕಾದ್ರೆ ಸತ್ಯವಂತರಿರಬೇಕು. ಆ ಸತ್ಯವಂತರನ್ನು ಸದ್ಗುರು ಆದವರು ಯಾವುದೋ ಒಂದು ರೀತಿಯಲ್ಲಿ ಈ ಪ್ರಪಂಚಕ್ಕೆ ವರವಾಗಿ ಕೊಡ್ತಾ ಇರ್ತಾರೆ. ಇದು 100ಕ್ಕೆ 100 ಸತ್ಯವಾದ ವಿಚಾರ. ಅಧರ್ಮ ಹೆಚ್ಚಾಗುವ ಕಾಲದಲ್ಲಿ ಧರ್ಮವನ್ನು ಉಳಿಸಲಿಕ್ಕೆ ಬೇಕಾಗಿ ನಾನಾ ರೀತಿಯ ಅವತಾರಗಳಾಯಿತು ಅಲ್ವಾ? ಕಥೆಯಲ್ಲಿ ಓದ್ತೇವೆ ನಾವು, ಪುರಾಣದಲ್ಲಿ ಓದ್ತೇವೆ.
ಅಲ್ವಾ? ಅಧರ್ಮ ಹೆಚ್ಚಾಗುವ ಕಾಲದಲ್ಲಿ ಒಂದೊಂದು ಅವತಾರಗಳು ಸೃಷ್ಟಿಯಾಯಿತು. ರಾಮ ಬಂದ, ಕೃಷ್ಣ ಬಂದ, ಇನ್ನು ನರಸಿಂಹ ಬಂದ, ಮತ್ಸ್ಯಾವತಾರವಾಗಿ ಬಂತು ಅಲ್ವಾ? ಎಲ್ಲ ಅವತಾರ, ವಾಮನ ಅವತಾರ, ಮತ್ಸ್ಯ ಅವತಾರ, ಪರಶುರಾಮನ ಅವತಾರ, ಹೀಗೆ ಅವತಾರಗಳೆಲ್ಲ ಉಂಟು ಅಲ್ವಾ? ಇದು ಪುರಾಣದಲ್ಲಿ ನಾವು ತಿಳಿದುಕೊಳ್ಬೇಕಾದಂಥ ವಿಚಾರ. ಅದು ಸೃಷ್ಟಿ ಮೂಲದಿಂದ ಹೇಳಿದರು, ಮತ್ಸ್ಯದಿಂದ ಪ್ರಾರಂಭ ಮಾಡಿದರು. ನಿನ್ನ ಕಣ್ಣಿಗೆ ಕಾಣುವುದನ್ನು ನೀನು ತಿಳಿದುಕೊ ಮೊದಲು, ಇದರಿಂದ ಸೂಕ್ಷ್ಮ ಹೋಗಬೇಡ ಅಂತೇಳಿ. ಅರ್ಥ ಆಯ್ತಾ? ಮತ್ಸ್ಯ ಅವತಾರದಿಂದ ಈಗ ಕಲ್ಕಿ ಅವತಾರದವರೆಗೆ ಹೇಳಿದ್ದಾರೆ, ದಶಾವತಾರ ಅಂತೇಳಿ ಅಲ್ವಾ? ಅದೆಲ್ಲರೂ ಬಂದರು, ರಾಮ, ಕೃಷ್ಣ, ಬಲರಾಮ ಅಂತೇಳಿ ಹೇಳಿ ಎಲ್ಲರೂ ಬರ್ತಾರೆ ಅಲ್ವಾ? ಇದು ಪುರಾಣದಲ್ಲಿ. ಇದನ್ನು ಹೇಳಿದವರು ಯಾರು? ಯಾರೋ ಒಬ್ಬರು ಹೇಳಿರಬೇಕಲ್ಲ. ಈ ಪುರಾಣ ಆಗಬೇಕು ಅಂತೇಳಿದರೆ ಯಾರೋ ಒಬ್ಬರು ಹೇಳಿರಬೇಕು. ಅವರೇ ಆದಿಗುರು, ಪ್ರಪಂಚಕ್ಕೆ ಜ್ಞಾನವನ್ನು ತಿಳಿಸಿದವರು. ಅಂಥ ಆದಿಗುರುವಿನ ಅವತಾರವೇ ಭಗವಾನ್ ನಿತ್ಯಾನಂದರು, ಬೇರೆ ಯಾರಲ್ಲ. ಅರ್ಥ ಆಗ್ತಾ ಹೇಳೋದು? ಭಗವಾನ್ ನಿತ್ಯಾನಂದರು ಯಾರು? ಆ ಆದಿಗುರುವಿನ ಅವತಾರ. ಆದಿಗುರುವಿನ ಅವತಾರವಾಗಿ ಬಂದು ಶೂನ್ಯ ಸ್ಥಿತಿಯಲ್ಲಿ ಈ ಪ್ರಪಂಚಕ್ಕೆ ಅನೇಕ ರೀತಿಯ ವರವನ್ನು ಕೊಟ್ಟಿದ್ದಾರೆ ಅವರು. ಆ ವರ ಇವತ್ತಿಗೂ ಕೂಡ ಪ್ರಪಂಚದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಹುಟ್ಟುತ್ತಾನೆಯೇ ಉಂಟು ಅಂತ ಹೇಳೋದು. ವರ ಅಂದರೆ ಏನು? ಈಗ ಹೇಳಿದಲ್ಲ, ಈ ಪ್ರಪಂಚ ಚೆನ್ನಾಗಿರಬೇಕು ಅಂತೇಳಿದರೆ ಅನೇಕ ಬೀಜವನ್ನು ಹಾಕಿದ್ದಾರೆ ಅವರಿರುವ ಕಾಲದಲ್ಲಿ. ಅದು ಎಲ್ಲೆಲ್ಲಿ ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ಅವರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತೇಳಿ ಗೊತ್ತಿಲ್ಲ, ಯಾವ್ಯಾವ ಊರಿಗೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ, ಯಾವ್ಯಾವ ದೇಶಕ್ಕೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಅರ್ಥ ಆಗ್ತಾ ಹೇಳೋದು? ಭಗವಾನ್ ನಿತ್ಯಾನಂದರ ಒಂದು ಸ್ಥಿತಿಯನ್ನು ವರ್ಣನೆ ಮಾಡಲಿಕ್ಕೆ ಅಸಾಧ್ಯ ಅಂತ ಹೇಳೋದು. ಚೈನಾ, ಜಪಾನ್, ಮಂಗೋಲಿಯಾ, ಇಂಗ್ಲೆಂಡ್, ಇನ್ನು ಭಾರತ ದೇಶದಲ್ಲಿ ಎಲ್ಲ ಸಂಚಾರ. ಅರ್ಥ ಆಯ್ತಾ? ಇಷ್ಟೆಲ್ಲ ದೇಶಕ್ಕೆ, ಇಷ್ಟೆಲ್ಲ ಜಾಗಗಳಿಗೆ ಹೋಗಿರುವಾಗ ಅಲ್ಲಿ ಒಂದೊಂದು ಸೃಷ್ಟಿ ಮಾಡಿರ್ಬೋದಲ್ಲ. ಆಗ ಇವತ್ತು ಇಷ್ಟೆಲ್ಲ ಒಂದು ಆಧ್ಯಾತ್ಮಿಕ ವಿಚಾರ ಮಾತಾಡಬೇಕು ಅಂತ ಹೇಳಿದರೆ ಅನೇಕ ರೀತಿಯಲ್ಲಿ ಅವರವರ ಶೈಲಿಯಲ್ಲಿ ಅವರವರು ಮಾತಾಡ್ತಾರೆ, ಜ್ಞಾನೋಪದೇಶವನ್ನು ಮಾಡ್ತಾರೆ, ಏನೋ ಒಂದು ಪ್ರಪಂಚಕ್ಕೆ ಒಳಿತನ್ನು ಹೇಳ್ತಾ ಇದ್ದಾರೆ ಅಲ್ವಾ? ಅದರ ಮೂಲ ಏನು ಅಂತೇಳಿ ಯಾರಿಗೂ ಗೊತ್ತಿಲ್ಲಲ್ಲ. ದಿಢೀರಂತೇಳಿ ಒಂದು ವ್ಯಕ್ತಿ ಏನು ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇರ್ತಾನೆ, ಏನೋ ಒಂದು ಮಾಡ್ತಾ ಇಂಜಿನಿಯರಿಂಗ್ ಮಾಡ್ತಾ ಇರ್ತಾನೆ, ಸಂಬಂಧವೇ ಇಲ್ಲದವ ದಿಢೀರಂತೇಳಿ ಜ್ಞಾನದಾರಿಗೆ ಬಂದು ಬಿಡ್ತಾನೆ ಆಧ್ಯಾತ್ಮಿಕಕ್ಕೆ. ನನಗೆ ಮನೆ ಬೇಡ, ಮಠ ಬೇಡ, ಯಾವುದು ಬೇಡ, ನನಗೆ ಏನೋ ಒಂದು ಕಾಣ್ತಾ ಉಂಟು ನನಗೆ ಅಲ್ವಾ?
ತನ್ನಿಂತಾನಾಗಿ ಕನ್ಫ್ಯೂಷನ್, ಗೊಂದಲಗಳು. ಆವಾಗ ಅವನು ಎಲ್ಲಿ ಹೋಗ್ತಾನೆ? ಒಂದು ಗುರುವನ್ನು ಹುಡುಕಿಕೊಂಡು ಹೋಗ್ತಾನೆ. ಆ ಗುರುವನ್ನು ಯಾಕೆ ಬೇಕೆ ಹುಡುಕಿಕೊಂಡು ಹೋಗ್ಬೇಕವ? ತನ್ನ ಒಳಗೆ ಆಗುವ ಅನುಭವ, ತನ್ನ ಒಳಗೆ ಆಗುವ ಸ್ಥಿತಿ. ಈ ಪ್ರಪಂಚಕ್ಕೂ ನನಗೂ ಯಾವುದೋ ಕಾರಣಕ್ಕೂ ಸರಿ ಹೋಗ್ತಾ ಇಲ್ಲಲ್ಲ. ಎಲ್ಲರೂ ಸರಿ ಇದ್ದರೆ ನಾನು ಸರಿ ಇಲ್ವಾ? ಅಲ್ಲ, ನಾನು ಸರಿ ಇದ್ದೇನೆ, ಎಲ್ಲರೂ ಸರಿ ಇಲ್ವಾ ಎಂಬ ವಿಚಾರಗಳೆಲ್ಲ ತನ್ನ ಒಳಗೆ ಜ್ಞಾನ ಉತ್ಪತ್ತಿ ಆಗುವಾಗ ಶಕ್ತಿಗಳು, ತನ್ನ ಒಳಗಿರುವ ಶಕ್ತಿಗಳು ಹಂತ ಹಂತವಾಗಿ ಮೇಲ್ಮುಖವಾಗಿ ಮೇಲೆ ಬರುವಾಗ, ಈ ಚೈತನ್ಯಗಳು ಹೆಚ್ಚಾಗುವಾಗ ದೇಹದಲ್ಲಿ, ಇದೆಲ್ಲ ಸೂಕ್ಷ್ಮದಲ್ಲಿ ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾದ ವಿಚಾರ. ಅರ್ಥ ಆಗ್ತಾ ಹೇಳೋದು? ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾದ ವಿಷಯಗಳು ಇದೆಲ್ಲ. ಇದೆಲ್ಲ ನಮ್ಮ ಒಳಗಾಗುವ ಕ್ರಿಯೆ. ಅದಕ್ಕೆ ಉತ್ತರ ಸಿಗಬೇಕು ಅಂತ ಒಂದು ಸದ್ಗುರುವಿನ ಅವಶ್ಯಕತೆ ಇದೆ ಅಂತ ಹೇಳೋದು. ಸದ್ಗುರುವಿನ ಅವಶ್ಯಕತೆ ಇದೆ. ಆಗ ಆ ಸ್ಥಿತಿಗೆ ಬರಬೇಕು ಅಂತ ಹೇಳಿದ ಅದಕ್ಕೊಂದು ಮೂಲ ಒಂದು ಬೀಜ ಬೇಕಲ್ಲ, ಮೂಲ ಒಂದು ಬೀಜ ಬೇಕು. ಆ ಸದ್ಗುರು ಆದವರು ಮಾಡೋದು ಇಷ್ಟೇ ವಿಚಾರ. ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ ಒಂದೊಂದೊಂದೊಂದು ಎಷ್ಟೆಷ್ಟು ಕೂಡ್ತಾ ಅಷ್ಟಷ್ಟು ಬೀಜ ಹಾಕಿಕೊಂಡು ಹೋಗ್ತಾನೆ ಇರ್ತಾರೆ. ಅದು ಮಣ್ಣಲ್ಲಿ ಬೀಜ ಹಾಕಿದರೆ ಯಾವಾಗ ಮೊಳಕೆ ಬರ್ತದೆ, ಹಾಗೆ ಆ ಸಮಯಕ್ಕೆ ಆಗುವಾಗ ಎಲ್ಲೋ ಒಂದು ಕಡೆ ಹುಟ್ಟುತ್ತದೆ. ಯಾರೋ ಒಂದು ತಾಯಿಯ ಗರ್ಭದಲ್ಲಿ ಒಂದು ಮಹಾಪುರುಷ ಹುಟ್ಟುತ್ತಾನೆ. ಹಾಗೆ ಎಷ್ಟೋ ಮಹಾ ಮಹಾ ಜ್ಞಾನಿಗಳನ್ನು ಇವರು ಸೃಷ್ಟಿ ಮಾಡಿದವರು. ಯಾರು? ಭಗವಾನ್ ನಿತ್ಯಾನಂದರು. ಎಳ್ಳಿನಷ್ಟು ಎಲ್ಲಿ ಕೂಡ ಅವರು ಹೇಳಿಕೊಳ್ಳಿಲ್ಲ. ನಾವು ಏನೆನಿಸ್ತೇವೆ, ನಿತ್ಯಾನಂದರ ಜೊತೆಗಿದ್ದವರು ಮಾತ್ರ ಅವರ ಎಂಥದ್ದು ಭಕ್ತರು, ಅವರನ್ನು ಯಾರೆಲ್ಲ ಪೂಜೆ ಮಾಡ್ತಾರೆ ಅವರು ಮಾತ್ರ ಅವರ ಭಕ್ತರು ಅಂತೇಳಿ. ಆದರೆ ಭಗವಾನ್ ನಿತ್ಯಾನಂದರು ನೀನು ಯಾವ ದಾರಿಯಲ್ಲಿ ಬೇಕಾದರೂ ಬಾ, ಆದರೆ ಸತ್ಯದ ದಾರಿಯಲ್ಲಿ ನೀನು ಬಂದೇ ಬರ್ತಿ ಅಂತ ಹೇಳಿ, ನನ್ನ ಹೆಸರು ಹೇಳಿದ್ರೂ ಪರವಾಗಿಲ್ಲ, ಯಾರ ಹೆಸರು ಹೇಳಿದರೂ ಪರವಾಗಿಲ್ಲ ನೀನು, ಅರ್ಥ ಆಯ್ತಲ್ವ? ಇದು ನಿಜವಾದ ಗುರುವಿನ ಸ್ಥಿತಿ ಅಂತ ಹೇಳೋದು. ಗುರು ಜ್ಞಾನವನ್ನು ಯಾವ ರೀತಿ ಕರುಣಿಸ್ತಾನೆ ಅಂತ ಹೇಳಿದರೆ ಅದು ಯಾರಿಂದಲೂ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗುರು ಯಾವ ರೀತಿ ಜ್ಞಾನವನ್ನು ಕರುಣಿಸ್ತಾನೆ, ಯಾವ ರೀತಿ ಪಾಠವನ್ನು ಮಾಡ್ತಾನೆ, ಯಾವ ರೀತಿ ತಿದ್ದುತ್ತಾನೆ ಅಂತೇಳಿ ಅದು ಆ ಗುರುವಿಗೆ ಮಾತ್ರ ಗೊತ್ತು. ಅರ್ಥ ಆಗ್ತಾ ಹೇಳೋದು? ಅರ್ಥ ಆಗ್ತಾ ಹೇಳೋದು? ಅದೇ ರೀತಿ ಪ್ರಪಂಚದಾದ್ಯಂತ ಅನೇಕ ಜ್ಞಾನಿಗಳು ಸೃಷ್ಟಿಯಾಗಲಿಕ್ಕೆ ಭಗವಾನ್ ನಿತ್ಯಾನಂದರು ಒಂದು ಮೂಲ ಕಾರಣ.
ಅಂಥ ಭಗವಾನ್ ನಿತ್ಯಾನಂದರ ಆರಾಧನಾ ಮಹೋತ್ಸವಕ್ಕೆ ನೀವೆಲ್ಲ ಬಂದು ಸೇರಿದ್ದೀರಿ ಅಂತ ಹೇಳಿದರೆ, ಯಾವುದೋ ಒಂದು ಜನ್ಮದಲ್ಲಿ ಅಲ್ಲ, ಯಾವುದೋ ಒಂದು ಸ್ಥಿತಿಯಲ್ಲಿ ನಿಮ್ಮ ಮನೆಗೆ ಸೇರಿದವರಾಗಿರ್ಬೋದು, ನಿಮ್ಮ ಮನೆಗೆ ಸೇರಿದವರಾಗಿರ್ಬೋದು, ನಿಮ್ಮ ಮನೆಗೆ ಸೇರಿದವರಾಗಿರ್ಬೋದು, ನಿಮ್ಮ ಕುಟುಂಬಕ್ಕೆಲ್ಲ ಸೇರಿದವರಾಗಿರ್ಬೋದು, ನಿಮ್ಮ ಹಿರಿಯರಾಗಿರ್ಬೋದು. ಅರ್ಥ ಆಯ್ತಾ? ಒಂದಲ್ಲ ಒಂದು ರೀತಿಯಲ್ಲಿ ಭಗವಾನ್ ನಿತ್ಯಾನಂದರ ಸೇವೆ ಮಾಡಿದ್ದಾರೆ. ಅದರ ಫಲವನ್ನು ಇವತ್ತು ನೀವೆಲ್ಲರೂ ಅನುಭವಿಸ್ತಾ ಇದ್ದೀರಿ. ಇದಂತೂ ಸತ್ಯವಾದ ವಿಚಾರ. ಯಾಕೆ ಅಂತ ಹೇಳಿದರೆ, ಇಲ್ಲಿ ನಡೆಯುವ ಯಾವುದೇ ವಿಚಾರ, ಯಾವುದೇ ಪೂಜೆ ಪುನಸ್ಕಾರ, ಎಂಥದೇ ವಿಚಾರ ಇರಲಿ, ಇದು ಪ್ರಕೃತಿಗೆ ಸಂಬಂಧಪಟ್ಟು ಕಾಲಕ್ಕೆ ಸಂಬಂಧಪಟ್ಟು ನಡೆಯುವುದು. ಪೂಜೆಗೆ ಅಂತೇಳಿ ಇಲ್ಲಿಗೆ ಯಾರಿಗೂ ಬಂದರೂ ಪೂಜೆ ಸಿಗುವುದಿಲ್ಲ, ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? ಪೂಜೆ ಇಲ್ಲಿ ಪೂಜೆ ಆಗ್ತದೆ, ಯಜ್ಞ ಆಗ್ತದೆ, ಅದರಲ್ಲಿ ಹೋಗಿ ಭಾಗವಹಿಸುವ ಅಂತ ಹೇಳಿದ್ರೆಲ್ಲ ಸಾಧ್ಯ ಆಗುವುದಿಲ್ಲ. ಇದು ಇಲ್ಲೇ ಇದ್ದವರಿಗೆ ಆಗುವುದಿಲ್ಲ, ಇನ್ನು ಹೊರಗಿನಿಂದ ಬಂದವರಿಗೆ ಆಗ್ತದಾ? ಆಗುವುದಿಲ್ಲ. ಕಾರಣ ಏನು? ಕಾಲ ನಿರ್ಣಯ. ಇದು ಅಷ್ಟು ಸತ್ಯವಾದ ವಿಚಾರ. ಆದ ಕಾರಣ ಹೇಳೋದು, ತುಂಬ ಪುಣ್ಯ ಮಾಡಿದಿರಿ. ಈ ಪುಣ್ಯ ಎಂಬುದು ನೀವು ಮಾಡಿದ ಪುಣ್ಯ, ನಿಮ್ಮ ಆತ್ಮದಲ್ಲಿರುವ ಸ್ಥಿತಿ. ಅರ್ಥ ಆಯ್ತಲ್ವ? ಈ ಸಮಯಕ್ಕೆ ಇಂಥ ಸ್ಥಳಕ್ಕೆ ಹೋಗಬೇಕು, ಇಂಥ ಒಂದು ಸೇವೆಯಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ನಿಮ್ಮ ಆತ್ಮದಲ್ಲಿ ರಿಜಿಸ್ಟರ್ ಆಗಿದೆ. ಅದನ್ನು ಯಾರಿಂದಲೂ ತಪ್ಪಿಸಲಿಕ್ಕೆ ಆಗುವುದಿಲ್ಲ. ಅದು ನಿಮ್ಮ ಆತ್ಮದಲ್ಲಿ ರಿಜಿಸ್ಟರ್ ಆಗಿದೆ ಅಂತ ಹೇಳಿದರೆ, ನಿಮ್ಮ ಆತ್ಮದಲ್ಲಿ ಅಚ್ಚು ಹೊಡೆದು ನಿಂತಿದೆ ಅಂತ ಹೇಳಿದರೆ, ನಿಮಗೂ ಭಗವಾನ್ ನಿತ್ಯಾನಂದರಿಗೂ ಗುರುದೇವರಿಗೂ ಸಂಬಂಧ ಉಂಟಲ್ವಾ? ಹಾಂ, ಅರ್ಥ ಆಗ್ತಾ ಹೇಳೋದು? ಆಗ ನಾವು ಏನು ಮಾಡಬೇಕು? ಇವತ್ತು ನಾವಿಲ್ಲಿ ಸೇರಿದ್ದೇವೆ, ಯಾವುದೋ ಒಂದು ಕಾರಣಕ್ಕೆ ನಾವು ಸೇರಿದ್ದೇವೆ. ಅರ್ಥ ಆಯ್ತಲ್ವ? ತಿಳಿದೋ ತಿಳಿದೋ ಬಂದಿದ್ದೇವೆ. ಆ ಬಂದಾಗ ಏನೋ ಒಂದು ಈ ಸ್ಥಿತಿ ಆಯಿತು. ಅರ್ಥ ಆಯ್ತಲ್ವ? ಆ ಭಗವಾನ್ ನಿತ್ಯಾನಂದರ ಆರಾಧನಾ ಮಹೋತ್ಸವ, ಗುರುದೇವರ ಆರಾಧನಾ ಮಹೋತ್ಸವ, ಸಮೀಪದಲ್ಲಿ ಓಡಾಡಿದಂಥ ಭಗವಂತ. ಅರ್ಥ ಆಯ್ತಲ್ವ? ಸಮೀಪದಲ್ಲಿ ಭೂಮಿಯಲ್ಲಿ ಓಡಾಡಿದ ಭಗವಂತ. ಭಗವಂತ ಇಲ್ಲ, ಭಗವಂತ ಇಲ್ಲ, ಭಗವಂತ ಇಲ್ಲ ಅಂತ ಹೇಳಿದವರಿಗೆಲ್ಲ ಉತ್ತರ ಉಂಟಲ್ವ? ಅವರು ಮಾಡದ ಸ್ಥಿತಿ ಇಲ್ಲ, ಅವರು ಪ್ರಪಂಚಕ್ಕೆ ಕೊಡದ ಸ್ಥಿತಿಗಳಿಲ್ಲ. ಎಲ್ಲ ರೀತಿಯಲ್ಲಿ ಒಂದೊಂದು ಒಂದೊಂದೊಂದು ರೀತಿಯಲ್ಲಿ ಅವರು ಸತ್ಯವನ್ನು ತೋರಿಸ್ತಾ ಹೋದರು. ಈಗ ನಾವು ಮಾತನಾಡೋ ಫೋನು ಕೂಡ ಭಗವಾನ್ ನಿತ್ಯಾನಂದರು ಇರುವಂಥ ಕಾಲದಲ್ಲಿ, ಜೀವಂತವಾಗಿರುವಂಥ ಕಾಲದಲ್ಲಿ, ಅರ್ಥ ಆಯ್ತಲ್ವ, ಅವರ ಸೇವೆ ಮಾಡ್ತಾ ಇದ್ದ ಒಬ್ಬ ಭಕ್ತ, ಅವನು ಎಂತ ದೇವರು ಬಂತು ದೇವರು ಬಂತು ಅಂತೇಳಿ ಓಡ್ತಾನೆ. ಆ ಊರಲ್ಲಿ ಒಂದು ಪೂಜೆ ಆಗ್ತಾ ಇರ್ತದೆ, ಏನೋ ಜಾತ್ರೆಯನ್ನು ಆಗ್ತಾ ಇರ್ತದೆ. ಭಗವಾನ್ ನಿತ್ಯಾನಂದರ ಸೇವೆ ಮಾಡ್ತಾ ಇರ್ತಾನೆ. ಅಲ್ಲಿಂದ ದೇವರು ಬರ್ತಾ ಇರ್ತದೆ ಮೆರವಣಿಗೆ, ಜಾತ್ರೆ ಮೆರವಣಿಗೆ ಬರ್ತಾ ಇರ್ತದೆ. ಆಗ ಭಗವಾನ್ ನಿತ್ಯಾನಂದರನ್ನು ಬಿಟ್ಟು ಬಿಟ್ಟು ಅಲ್ಲಿ ದೇವರು ಬರ್ತದೆ ಅಂತೇಳಿ ಅಲ್ಲಿ ಹೋಗ್ತಾನೆ ಓಡಿಕೊಂಡು ದೇವರನ್ನು ನೋಡಲಿಕ್ಕೆ ಅಂತೇಳಿ. ಆಗ ಭಗವಾನ್ ನಿತ್ಯಾನಂದರು ಹೇಳ್ತಾರೆ, ಸ್ವಲ್ಪ ಸಮಯ ಈ ದೇವರೆಲ್ಲ ನಿಮ್ಮ ನಿಮ್ಮ ಪಾಕೆಟಲ್ಲಿರ್ತದೆ, ಈ ದೇವರನ್ನು ನೋಡಲಿಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ಕೂತುಕೊಂಡಲ್ಲೇ ನಿಮಗೆ ದೇವರನ್ನು ನೋಡ್ಬೋದು, ಅಂಥ ಪರಿಸ್ಥಿತಿ ಬರ್ತದೆ ಎಂಬ ವಿಷಯವನ್ನು ಅವರಿರುವ ಕಾಲದಲ್ಲಿ ಅವರು ಹೇಳಿದ್ದಾರೆ ಭಗವಾನ್ ನಿತ್ಯಾನಂದರು. ಅರ್ಥ ಆಯ್ತು ಹೇಳೋದು? ಈಗ ಅದೇ ಫೋನಿನಲ್ಲಿ ಭಗವಾನ್ ನಿತ್ಯಾನಂದರ ವಿಷಯವನ್ನು ನಾವು ಮಾತಾಡೋದು, ಅದೇ ಫೋನಿನಲ್ಲಿ ನಾವು ಭಗವಾನ್ ನಿತ್ಯಾನಂದರ ವಿಡಿಯೋವನ್ನು ನೋಡೋದು. ಅವರದ್ದು ಕೆಲವೆಲ್ಲ ವಿಡಿಯೋ ಎಲ್ಲ ಇದೆ, ಅರ್ಥ ಆಯ್ತಲ್ಲ? ಅವರು ಇರುವ ಕಾಲದಲ್ಲಿ ಮಾಡಿದಂಥ ವಿಡಿಯೋಗಳೆಲ್ಲ ಇದೆ, ಅರ್ಥ ಆಯ್ತಾ? ಆಗ ಅವರ ವಿಡಿಯೋಕ್ಕೆ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದಕ್ಕೊಂದು ಕಾರಣ ಅವರಿಗೆ ಮುಂಚೆನೇ ಗೊತ್ತಿರ್ಬೋದಲ್ಲ. ಹಾಂ, ಇದು ನೋಡಿ ತಿಳ್ಕೊಳ್ಳಿ ಪ್ರಪಂಚದಲ್ಲಿ ಅಂತೇಳಿ, ಮುಂದೆ ಒಂದು ದಿನ ಇದು ಬೇಕಾಗ್ತದೆ, ಇದು ನೋಡಿ ತಿಳ್ಕೊಳ್ಳಿ ಅಂತೇಳಿ. ಹಾಂ, ಕಾಲ ಇದೇ ರೀತಿ ಹೋಗ್ತದೆ, ಇಷ್ಟು ವೇಗವಾಗಿ ಹೋಗ್ತದೆ, ಇಷ್ಟು ವೇಗವಾಗಿ ಹೋಗುವ ಸಮಯದಲ್ಲಿ ಇದು ಇದೇ ರೀತಿಯಾಗಿ ಹೋದರೆ ಒಳ್ಳೆಯದು, ಎಲ್ಲರಿಗೆ ತಲುಪ್ತದೆ ಅಂತೇಳಿ. ಯಾಕೆ ಹೇಳಲಿಕ್ಕೆ ಬಂದೆ ಅಂತ ಹೇಳಿದರೆ, ಒಂದು ಗುರು ಅಂತ ಹೇಳಿದರೆ ಗುರು ಆದವನು ಯಾವತ್ತೂ ಹೇಳೋದಿಲ್ಲ ನಾನು ಹೀಗೆ, ಇಲ್ಲಿಗೆ ಬನ್ನಿ, ನನಗೆ ಆ ಶಕ್ತಿ ಉಂಟು, ಈ ಶಕ್ತಿ ಉಂಟು, ಅದು ಉಂಟು, ಇದು ಉಂಟು, ಅದು ಗೊತ್ತುಂಟು, ಇದು ಗೊತ್ತುಂಟು, ಪರಿಹಾರ ಮಾಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ ಅಂತೇಳಿ ಗುರು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅವನು ಮೌನವಾಗಿ ಸುಮ್ಮನೆ ಅವನ ಪಾಡಿಗೆ ಅವನು ಕೂತ್ಕೊಂಡಿರ್ತಾನೆ, ನಮಃ ಶಿವಾಯ ಅಂತ ಹೇಳಿಕೊಂಡು. ಅವನಿಗೆ ಏನಾದರೂ ಅವನಿಗೆ ಚಿಂತೆ ಇಲ್ಲ, ಅವನಿಗೆ ಅವನು ಮಾಡುವ ಕೆಲಸ ಮಾಡ್ತಾನೆ ಇರ್ತಾನೆ. ಅವನು ಈ ಪ್ರಪಂಚಕ್ಕೆ ಪ್ರಕೃತಿಯ ಮೂಲಕ ಯಾವುದೋ ಒಂದು ರೀತಿಯಲ್ಲಿ ಒಳ್ಳೆಯದು ಮಾಡ್ತಾನೆ ಇರ್ತಾನೆ. ಅರ್ಥ ಆಯ್ತಲ್ವ? ಅವನು ಯಾರನ್ನು ಎದುರು ನೋಡಿಲ್ಲ. ಆ ಗುರುವಿನ ಬಗ್ಗೆ ಯಾರು ಹೇಳ್ತಾರೆ ಪ್ರಪಂಚಕ್ಕೆ? ಆ ಒಬ್ಬ ಗುರುವಿನ ದಾಸ, ಇನ್ನೊಬ್ಬ ಗುರುವಿನ ಶಿಷ್ಯ, ಇನ್ನೊಬ್ಬ ಗುರುವಿನ ಭಕ್ತ. ಈ ಮೂವರಲ್ಲಿ ಒಬ್ಬರು ಹೇಳೇ ಹೇಳ್ತಾರೆ, ಮೂವರು ಹೇಳ್ತಾರೆ. ಈ ಮೂವರಲ್ಲಿ ಒಬ್ಬ ದೀರ್ಘವಾಗಿ ಅದನ್ನು ವರ್ಣನೆ ಮಾಡ್ತಾನೆ. ಅರ್ಥ ಆಯ್ತಲ್ಲ? ಭಕ್ತನ ಶಕ್ತಿಗೆ ತಕ್ಕ ಹಾಗೆ ಭಕ್ತ, ಶಿಷ್ಯನ ಶಕ್ತಿಗೆ ತಕ್ಕ ಹಾಗೆ ಶಿಷ್ಯ, ದಾಸನ ಶಕ್ತಿಗೆ ತಕ್ಕ ಹಾಗೆ ದಾಸ. ಆ ಗುರುವಿನ ಬಗ್ಗೆ ಅವನಿಗೆ ತಿಳಿದ ವಿಚಾರವನ್ನು ಯಾಕೆ ಹೇಳ್ತಾನೆ ಗೊತ್ತಾ? ತನಗೆ ತಿಳಿದ ವಿಚಾರ ಇನ್ನೊಬ್ಬನಿಗೆ ಗೊತ್ತಾಗಲಿ, ನನ್ನಲ್ಲೇ ಅದು ನಿಲ್ಲಬಾರ್ದು. ನನ್ನಲ್ಲೇ ಅದು ನಿಲ್ಲಬಾರ್ದು, ಅದು ಮುಂದುವರಿಬೇಕು. ನನಗೊಂದು ವಿದ್ಯೆ ಗೊತ್ತಿದ್ದರೆ ಆ ವಿದ್ಯೆಯನ್ನು ಇನ್ನೊಬ್ಬನಿಗೆ ನಾನು ದಾನ ಮಾಡಬೇಕು. ಆ ರೀತಿ ದಾನ ಮಾಡಿದರೆ ವಿದ್ಯೆಗೆ ಪರಿಪೂರ್ಣತೆ. ಅದು ಯಾವುದಾದ್ರೂ ಸರಿ, ಜ್ಞಾನ ಆದರೂ ಸರಿ, ಅರ್ಥ ಆಯ್ತಲ್ಲ, ವಿದ್ಯೆ ಆದರೂ ಸರಿ, ಯಾವುದೋ ಒಂದು ವಿಷಯ ತನ್ನಲ್ಲಿರುವ ವಿಷಯವನ್ನು ಒಬ್ಬರಿಗೆ ನಾವು ಕೊಡ್ತೇವೆ ಅಂತ ಹೇಳಿದರೆ ಕೊಡುವುದರಿಂದ ಜ್ಞಾನ ಹೆಚ್ಚಾಗ್ತದೆ ಹೊರತು ಕಡಿಮೆ ಆಗೋದಿಲ್ಲ. ನಿಮ್ಮ ನಿಮ್ಮ ಜೀವನದಲ್ಲಿ ನಿಮಗೆ ತಿಳಿದದನ್ನು ನೀವು ಎಷ್ಟು ಪ್ರಪಂಚಕ್ಕೆ ಹಂಚುತ್ತೀರೋ ಅಷ್ಟು ನಿಮಗೆ ಒಳಿತಾಗುವುದು.
ಅರ್ಥ ಆಯ್ತಾ ಹೇಳೋದು? ಹಾಗೆ ನಿಮ್ಮ ನಿಮ್ಮ ಜೀವನದಲ್ಲಿ ಒಂದು ಗುರು ಅಂತೇಳಿ ಬಂದರೆ, ಗುರು ಅಂತೇಳಿ ನಿಮ್ಮ ನಿಮ್ಮ ಜೀವನದಲ್ಲಿ ಸಿಕ್ಕಿದರೆ, ಆ ಗುರುವಿನ ಬಗ್ಗೆ ಪ್ರಪಂಚದಲ್ಲಿ ಒಂದೆರಡು ವಿಚಾರವನ್ನು ಮಾತಾಡಿ. ಅದೇ ಪುಣ್ಯ, ಅದುವೇ ದೊಡ್ಡ ಮಂತ್ರ, ಅದುವೇ ನಮ್ಮ ಕಷ್ಟಕ್ಕೆ ಪರಿಹಾರ, ಗುರುನಾಮ ಸ್ಮರಣೆ. ಅರ್ಥ ಆಯ್ತಲ್ವ? ಗುರುದ್ವಾರ ಸಿಗದೆ ಹರಿದ್ವಾರ ಸಿಗದು ಅಂತ ಹೇಳಿದ್ದಾರೆ. ಅರ್ಥ ಆಯ್ತಲ್ವ? ಗುರುದ್ವಾರ ಬಹಳ ಮುಖ್ಯ. ಏನು ಮಾಡಬೇಕಾಗಿಲ್ಲ, ಗುರುವನ್ನು ನಂಬುವವರು ಯಾವ ಪೂಜೆ ಮಾಡಬೇಕಾಗಿಲ್ಲ, ಯಾವ ಪುನಸ್ಕಾರ ಮಾಡಬೇಕಾಗಿಲ್ಲ. ಗುರುವನ್ನು ನಂಬುವವರು ಯಾವುದೇ ಪೂಜೆ ಪುನಸ್ಕಾರ ಮಾಡಬೇಕಾಗಿಲ್ಲ, ಯಾವುದೇ ಜ್ಯೋತಿಷರ ಹತ್ರ ಹೋಗಬೇಕಾಗಿಲ್ಲ, ಯಾವುದೇ ಪರಿಹಾರ ಮಾಡಬೇಕಾಗಿಲ್ಲ. ಗುರುವೇ ಶರಣಂ ಅಂತ ಹೇಳಿ ಅವರ ಬಗ್ಗೆ ಮನೆಯಲ್ಲಿ ಇರುವವರು, ಗಂಡ ಹೆಂಡತಿ ಮಕ್ಕಳೊಂದು ಕುಟುಂಬ ಅಂತ ಇದ್ದರೆ, ಒಂದು ಗುರುವಿನ ಬಗ್ಗೆ ನೀವು ಒಂದು ದಿನಕ್ಕೆ, ಒಂದು ದಿನದಲ್ಲಿ ಒಂದು ಅರ್ಧ ಗಂಟೆ ಹೊತ್ತಾದರೂ ಮಾತಾಡಿ, ಏನೋ ಒಂದು ವಿಚಾರ ಮಾತಾಡಿ. ಒಂದು ಅರ್ಧ ಗಂಟೆ ಹೊತ್ತಾದರೂ ನಿಮ್ಮ ಮನೆಯಲ್ಲಿ ಒಂದು ಗುರುವಿನ ಸ್ತುತಿ ನಿಮ್ಮ ನಾಲಿಗೆ ಮೂಲಕ, ಅರ್ಥ ಆಯ್ತಲ್ಲ, ನಿಮ್ಮ ಬಾಯಿ ಮೂಲಕ ಮಾತಾಡಿ. ಕ್ಯಾಸೆಟ್ ಹಾಕಿ ಕೇಳೋದಲ್ಲ, ಅರ್ಥ ಆಯ್ತಲ್ವ, ಯೂಟ್ಯೂಬಲ್ಲಿ ನೋಡೋದಲ್ಲ, ಆ ತನ್ನ ಒಳಗಿಂದ ಬರಬೇಕು. ಒಂದು ಅರ್ಧ ಗಂಟೆ ಹೊತ್ತು ಯಾರು ಬೇಕಾದ್ರೂ ಆಗ್ಬೋದು, ನಿಮ್ಮ ಅಂತರಾತ್ಮದಲ್ಲಿರುವ ಗುರುಗಳು, ಅರ್ಥ ಆಯ್ತಲ್ವ. ಶಂಕರಾಚಾರ್ಯ ಆಗ್ಬೋದು, ಭಗವಾನ್ ನಿತ್ಯಾನಂದರ ಆಗ್ಬೋದು, ಶಿರ್ಡಿ ಸಾಯಿಬಾಬಾ ಆಗ್ಬೋದು, ಗಜಾನನ ಮಹಾರಾಜ ಆಗ್ಬೋದು, ಅಕ್ಕಲ್ಕೋಟು ಮಹಾರಾಜ ಆಗ್ಬೋದು, ಯಾರು ಬೇಕಾದರೂ ಆಗ್ಬೋದು. ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿರುವ ಗುರುವಿನ ಬಗ್ಗೆ ಒಂದೆರಡು ವಿಚಾರವನ್ನು ಮಾತಾಡಿ ಮನೆಯಲ್ಲಿ. ಇನ್ನು ಜ್ಞಾನದ ಬಗ್ಗೆ ಆಸಕ್ತಿ ಇರುವವರ ಬಗ್ಗೆ, ಗುರುವಿನ ಬಗ್ಗೆ ಒಂದೆರಡು ವಿಚಾರವನ್ನು ಮಾತಾಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಅದೆಷ್ಟೋ ಪ್ರಯೋಜನವನ್ನು ನೀವು ಕಂಡುಕೊಳ್ಬೋದು ಅಂತ ಹೇಳೋದು. ಯಾವುದೇ ಧ್ಯಾನ ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳೋದು. ಧ್ಯಾನ ಎಲ್ಲ ತನ್ನಿಂದ ತಾನಾಗಿ ಆಗ್ತದೆ, ಗುರುವಿನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಮಾಡ್ತಾ. ಯಾವುದೇ ಯೋಗ ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳೋದು. ಅರ್ಥ ಆಯ್ತಾ ಹೇಳೋದು? ಯಾಕೆಂದರೆ ಪ್ರಪಂಚಕ್ಕೆ ಬಂದ ಅದೆಷ್ಟೋ ಮಹಾ ಮಹಾ ಮಹಾಜ್ಞಾನಿಗಳು, ಶ್ರೇಷ್ಠ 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 ಸಂತರು, ಯೋಗಿಗಳು, ಋಷಿಮುನಿಗಳು, ಅವತಾರ ಪುರುಷರುಗಳು, ಅರ್ಥ ಆಯ್ತಲ್ವ? ಅದೆಷ್ಟು ಸಹ ಹೇಳ್ಬೋದು, ಅಷ್ಟು ಮಹಾ ಮಹಾಜ್ಞಾನಿಗಳು ಬಂದಿದ್ದಾರೆ ಪ್ರಪಂಚಕ್ಕೆ, ಅರ್ಥ ಆಯ್ತಲ್ವ? ಇವರೆಲ್ಲ ಒಬ್ಬರೇ ಅಂತ ಹೇಳೋದು, ಒಬ್ಬರಲ್ಲೇ ನೋಡಿ ಅಂತ ಹೇಳೋದು. ಗುರು ಅಂದರೆ ಒಂದೇ, ಸೂರ್ಯ ಒಂದೇ, ಸೂರ್ಯನ ಕಿರಣ ಮಾತ್ರ ಎಲ್ಲ ಕಡೆ ಹೋಗ್ತದೆ, ಅರ್ಥ ಆಯ್ತಲ್ವ? ಹಾಗೆ ಗುರು ಎಂಬುದು ಒಂದೇ, ಆ ಗುರುವಿನ ತತ್ವ ಎಂಬುದು ಪ್ರಪಂಚದಾದ್ಯಂತ ಹರಡಿದೆ, ಅರ್ಥ ಆಯ್ತಾ? ಆಗ ನಾವು ಏನು ಮಾಡಬೇಕು? ಇವತ್ತೊಂದು ಅಭಿಷೇಕ ಮಾಡಬೇಕು ಗುರುದೇವರೊಂದು ಮೂರ್ತಿಗೆ, ಅರ್ಥ ಆಯ್ತಲ್ಲ? ಒಂದು ಸಣ್ಣ ಒಂದು ಮೂರ್ತಿ, ಆ ಮೂರ್ತಿಯನ್ನು ಭಗವಾನ್ ನಿತ್ಯಾನಂದರು ಕರುಣಿಸಿದರು, ಅರ್ಥ ಆಯ್ತಾ?
ನಾನೇ ಬಂದು ಸ್ವಲ್ಪ ಸಮಯ ಕೂತ್ಕೊಳ್ತೇನೆ ಇಲ್ಲಿ ಅಂತೇಳಿ ವಿಷಯ ಹೇಳೋದು. ಅವರು ತಾನಾಗೆ ಬಂದಿರುವಾಗ ಆ ಗುರು ತಾನಾಗಿ ಬಂದಿದ್ದಾರೆ ಇಲ್ಲಿ, ಆ ತಾನಾಗಿ ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಹೇಳೋದು. ತಾನಾಗಿ ಬಂದು ಇಲ್ಲಿ ಕೂತ್ಕೊಂಡಿರುವಾಗ ಅವ್ರಿಗೆ ಏನು ಬೇಕು ಅದನ್ನು ಅವರು ಮಾಡಿಸ್ತಾ ಇದ್ದಾರೆ ಅಂತ ಹೇಳೋದು. ಇದು ನಾವು ಮಾಡ್ತಾ ಇಲ್ಲ, ಇದು ಅವರಿಗೆ ನಾವು ಕೊಡಬೇಕಾದ ವಿಚಾರ ಬೇಕಾದಷ್ಟುಂಟು, ಅದನ್ನು ಅವರು ತನ್ನಿಂತಾನಾಗಿ ಮಾಡಿಸ್ತಾ ಇದ್ದಾರೆ. ಏನು ಹೇಳಿಕೊಟ್ಟಿದ್ದಾರೆ ಇದನ್ನು ನಾವು ಇನ್ನೂ ಸೂಕ್ಷ್ಮವಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಅರ್ಥ ಆಯ್ತಲ್ಲ? ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಾಗಲಿ. ಈ ಮೂರ್ತಿ ಬರುವಾಗ ಅರ್ಥ ಆಯ್ತಲ್ವ? ಭಗವಾನ್ ನಿತ್ಯಾನಂದರ ಪರಮ ಭಕ್ತರು, ಅರ್ಥ ಆಯ್ತಲ್ವಾ? ಅವರು ಇಲ್ಲಿ ತಂದು ಈಗಲೇ ಗುರುಗಳೇ ಇದು ನಿಮ್ಮಲ್ಲಿ ಇರಲಿ ಅಂತೇಳಿ ಕೊಟ್ಟರು. ಅರ್ಥ ಆಯ್ತಾ? ಕೊಡುವಾಗ ಅವರು ಹೇಳಿದ ಮಾತೇನು ಗೊತ್ತಾ? ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಾಗಲಿ ಅಂತೇಳಿ. ಅರ್ಥ ಆಯ್ತಾ? ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಾಗಲಿ. ಆ ಮಾತು ಯಾರು ಹೇಳಿರ್ಬೋದು? ಹಾಂ, ಜ್ಞಾನ ಸ್ಥಿತಿಯಲ್ಲಿ ನೋಡುವಾಗ ಆ ಮಾತು ಗುರುದೇವರು ಹೇಳಿದ ಮಾತು. ಅರ್ಥ ಆಯ್ತಾ? ಇದು ಬಹಳ ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾದ ವಿಚಾರ. ಆಗ ಇಲ್ಲಿವರೆಗೆ ಬಂದಿದ್ದೀರಿ, ಈ ಪೂಜೆಯಲ್ಲಿ ಭಾಗವಹಿಸ್ತೀರಿ. ಭಾಗವಹಿಸುವಾಗ, ಅಭಿಷೇಕ ಮಾಡುವಾಗ ಭಯಭಕ್ತಿಯಿಂದ, ಶರಣಾಗತಿಯಿಂದ, ಪ್ರೀತಿಯಿಂದ ನೀವು ಮಾಡಿದ ತಪ್ಪುಗಳನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು, ಅರ್ಥ ಆಯ್ತಲ್ವ? ಏನೊಂದು ತಪ್ಪು ಆಗ್ತದೆ, ತಿಳಿದೋ ತಿಳಿಯದೋ ಒಂದು ತಪ್ಪಾಗಿ ಆಗ್ತದೆ. ಆ ತಪ್ಪುಗಳನ್ನೆಲ್ಲ ಮನಸ್ಸಲ್ಲಿ ನೆನೆಸಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಶರಣಾಗತಿಯಿಂದ ಗುರುದೇವರಿಗೆ ಅಭಿಷೇಕವನ್ನು ಮಾಡಿ ನಿಮಗೆ ಏನೇನು ಬೇಕು ಆ ವರವನ್ನು ನೀವು ಪಡೆದುಕೊಳ್ಳಿ. ಇದು ನಿಮ್ಮ ನಿಮ್ಮ ನಂಬಿಕೆ ಬಿಟ್ಟಂಥ ವಿಚಾರ. ಅರ್ಥ ಆಯ್ತಲ್ವ? ನಿಮ್ಮ ನಿಮ್ಮ ನಂಬಿಕೆಗೆ ಬಿಟ್ಟಂಥ ವಿಚಾರ ಅಂತ ಹೇಳೋದು ಅಷ್ಟು ಸುಲಭದ ವಿಚಾರ ಅಲ್ಲ ಇದು, ಇಲ್ಲಿ ಮಾತಾಡೋ ವಿಚಾರ ಅಲ್ಲ. ಅರ್ಥ ಆಗ್ತದ? ದೇಹವೆಂಬುದು ನಶ್ವರ, ಆತ್ಮವೆಂಬುದು ಅಮರ. ದೇಹವೆಂಬುದು ನಶ್ವರ, ಆತ್ಮವೆಂಬುದು ಅಮರ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಅರ್ಥ ಆಯ್ತಲ್ವ? ಅವರು ದೇಹದಲ್ಲಿ ಇಲ್ಲ ಅಂತೇಳಿ ನಾವು ತಿಳ್ಕೊಳ್ಳೋದಲ್ಲ. ನಮ್ಮ ಪ್ರಾರ್ಥನೆ ಅವರಿಗೆ ಹೋಗಿ ತಲುಪುತ್ತದೆ, ತಲುಪಿಯೇ ತಲುಪಬೇಕು. ನಮ್ಮ ಪ್ರಾರ್ಥನೆ, ನಾವು ಆಡುವ ಮಾತುಗಳು ಅವರಿಗೆ ಹೋಗಿ ತಲುಪಬೇಕು, ಅವರಿಗೆ ಹೋಗಿ ಮುಟ್ಟಬೇಕು. ಅರ್ಥ ಆಯ್ತಾ? ಅಷ್ಟು ಶರಣಾಗತಿಯಿಂದ ನೀವು ಅಭಿಷೇಕವನ್ನು ಮಾಡಿ ನಿಮಗೆ ನಿಮಗೆ ಬೇಕಾದ ವರವನ್ನು ನೀವೇ ಪಡ್ಕೊಳ್ಳಿ. ಇವತ್ತಿನ ದಿನ ಅಷ್ಟು ಶುಭ ದಿನ ಅಂತ ಹೇಳೋದು. ಎಲ್ಲರಿಗೂ ಹೇಳೋದು, ಇವತ್ತಿನ ದಿನ ಶುಭ ದಿನ, ಎಲ್ಲವೂ ಪವಿತ್ರವಾಗಲಿ, ಎಲ್ಲರಿಗೂ ಜಯವಾಗಲಿ, ಎಲ್ಲರಿಗೂ ಭಗವಾನ್ ನಿತ್ಯಾನಂದರ ಆಶೀರ್ವಾದ ಯಾವಾಗಲೂ ಇರಲಿ, ಸದ್ಗುರುವಿನ ಆಶೀರ್ವಾದ. ಅರ್ಥ ಆಯ್ತಲ್ವ? ಜ್ಞಾನಿಯೂ ಅವನೇ, ಯೋಗಿಯೂ ಅವನೇ, ಪರಮಾತ್ಮನೂ ಅವನೇ, ಎಲ್ಲವೂ ಅವನೇ. ಯಾರು? ಗುರು.
ಜ್ಞಾನಿಯೂ ಅವನೇ, ಯೋಗಿಯೂ ಅವನೇ, ಋಷಿಯೂ ಅವನೇ, ಸನ್ಯಾಸಿಯೂ ಅವನೇ, ಎಲ್ಲವೂ ಅವನೇ. ಅವನೇ ಕೊನೆಗೆ ಪರಮಾತ್ಮನಾಗೋದು. ಅದನ್ನೇ ಭಗವಾನ್ ನಿತ್ಯಾನಂದರು ಹೇಳ್ತಾ ಇದ್ರಂತೆ. ಅರ್ಥ ಆಯ್ತಲ್ವ? ಒಂದು ಮಾನವನಾಗಿ ಹುಟ್ಟಿದೆ, ಅರ್ಥ ಆಯ್ತಲ್ವ? ಒಂದು ಮಾನವನಾಗಿ ಹುಟ್ಟಿದೆ, ಒಂದು ಸನ್ಯಾಸಿಯಾದೆ, ಒಂದು ಯೋಗಿಯಾದೆ, ಒಂದು ಜ್ಞಾನಿಯಾದೆ, ಒಂದು ಋಷಿಯಾದೆ, ಅರ್ಥ ಆಯ್ತಾ? ಪರಮಾತ್ಮನಾದೆ, ಈಗ ಮನುಷ್ಯನಾಗಿದ್ದೇನೆ ಅಂತೇಳಿ. ಅರ್ಥ ಆಯ್ತಲ್ಲ? ಕೊನೆಗೆ ಅವರು ಹೇಳಿದಂಥ ಮಾತು, ಭಗವಾನ್ ನಿತ್ಯಾನಂದರು ಕೊನೆಗೆ ಹೇಳಿದಂಥ ಮಾತು ಏನು ಗೊತ್ತಾ? ಮಾನವನಾಗಿ ಹುಟ್ಟಿದೆ, ಸನ್ಯಾಸಿಯಾದೆ, ಯೋಗಿಯಾದೆ, ಜ್ಞಾನಿಯಾದೆ, ಋಷಿಯಾದೆ, ಅರ್ಥ ಆಯ್ತಲ್ವ? ಪರಮಾತ್ಮನಾದೆ, ಈಗ ಮನುಷ್ಯನಾಗಿದ್ದೇನೆ. ಯಾವಾಗ ಹೇಳಿದ್ದು? ದೇಹವನ್ನು ಬಿಡುವ ಸಮಯದಲ್ಲಿ. ಅರ್ಥ ಆಯ್ತಲ್ವ? ಈ ದೇಹವನ್ನು ಪ್ರಪಂಚಕ್ಕೆ ಕೊಡುವ ಸಮಯದಲ್ಲಿ ಭಕ್ತಾದಿಗಳಿಗೆ ಕೊಡಬೇಕಲ್ಲ, ಭಕ್ತಾದಿಗಳಿಗೆ ಕೊನೆಗೆ ಕೊಡಲಿಕ್ಕೇನು ಸಾಧ್ಯ? ದೇಹ ಮಾತ್ರ ಕೊಡಲಿಕ್ಕೆ ಸಾಧ್ಯ, ಆತ್ಮವನ್ನು ಕೊಡಲಿಕ್ಕೆ ಆಗುವುದಿಲ್ಲ, ಆತ್ಮವನ್ನು ಇಟ್ಕೊಳ್ಳೋ ಶಕ್ತಿ ಇಲ್ಲ. ಈ ದೇಹ ಕೊಡುವಾಗ ಹೇಳಿದಂಥ ವಿಚಾರ ಅರ್ಥ ಆಯ್ತಲ್ಲ? ಮನುಷ್ಯನಾದೆ ಅಂತೇಳಿದರೆ ಪರಿಪೂರ್ಣನಾಗಿ ಬಿಟ್ಟೆ ಅಂತೇಳಿ. ಅರ್ಥ ಆಯ್ತಲ್ಲ? ಪರಿಪೂರ್ಣನಾಗಿ ಬಿಟ್ಟೆ. ಇದು ಆಗಬೇಕಾದ ವಿಚಾರ. ಎಲ್ಲವನ್ನು ತಿಳಿದು ಏನೂ ತಿಳಿಯದಾಗಿರುವುದು ಜ್ಞಾನ. ಎಲ್ಲವನ್ನು ತಿಳಿದು ಏನೂ ತಿಳಿಯದಾಗಿ ಇರುವುದು. ಆ ಸ್ಥಿತಿಯಲ್ಲಿದ್ದವರು ಭಗವಾನ್ ನಿತ್ಯಾನಂದರು, ಗುರುದೇವರು. ಭಗವಾನ್ ಅಂತೇಳಿ ಅವರಿಗೆ ಭಕ್ತರು ಕೊಟ್ಟ ಒಂದು ಹೆಸರು, ಅರ್ಥ ಆಯ್ತಲ್ವ? ಬಿರುದು, ಅರ್ಥ ಆಯ್ತಾ? ಭಗವಾನ್ ನಿತ್ಯಾನಂದರು ಅಂತೇಳಿ. ಭಗವಾನ್ ನಿತ್ಯಾನಂದರು ಅಂತ ಹೇಳಬೇಕಾದ್ರೆ ಅವರ ಭಗವಂತನ ಲೀಲೆಯನ್ನು ನೋಡಿರ್ಬೋದಲ್ಲ, ಅವರ ಲೀಲೆಯನ್ನು ನೋಡಿರ್ಬೋದಲ್ಲ, ಅವರೇನೆಲ್ಲ ಮಾಡಿದ್ದಾರೆ, ಯಾರನ್ನೆಲ್ಲ ಬದುಕಿಸಿದ್ದಾರೆ, ಯಾವ್ಯಾವ ರೋಗವನ್ನೆಲ್ಲ ಮಾಯ ಮಾಡಿದ್ದಾರೆ, ಅವರನ್ನು ಪರೀಕ್ಷೆ ಮಾಡಲಿಕ್ಕೆ ಬಂದವರಿಗೆ ಏನೆಲ್ಲ ಆಗಿದೆ, ಇದನ್ನೆಲ್ಲ ತಿಳಿದಿದ್ದಾನೆ ಭಗವಾನ್ ಅಂತೇಳಿ ಒಂದು ಹೆಸರು ಬರೋದು, ಸುಮ್ಮನೆ ಬರ್ತದೆ. ಭಗವಾನ್ ನಿತ್ಯಾನಂದರು ಅಂತೇಳಿ. ಅರ್ಥ ಆಗ್ತಾ ಹೇಳೋದು? ಇಂಥ ನಿತ್ಯಾನಂದ ಗುರುದೇವರ, ಭಗವಾನ್ ನಿತ್ಯಾನಂದ ಗುರುದೇವರ ಆರಾಧನಾ ಮಹೋತ್ಸವಕ್ಕೆ ನೀವೆಲ್ಲ ಸೇರಿದ್ದೀರಿ ಅಂದರೆ ನೀವೆಲ್ಲ ಪುಣ್ಯವಂತರು ಅಂತ ಹೇಳೋದು. ಇದು ನಿಮಗೆ ಹೇಳಿ ಕೇಳಿ ಬರಲಿಲ್ಲ, ತಾನಾಗಿ ಬಂತು. ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಿ ಅಂತ ಹೇಳೋದು. ಗುರುದೇವರ ವರಪ್ರಸಾದವನ್ನು ಪಡೆದುಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ತಿರುಚಿಟ್ರಂಬಲಂ. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಓಂ ನಮೋ ಭಗವತೆ ನಿತ್ಯಾನಂದ ಮಹಾಗುರುವೇ ಶರಣಂ ಶರಣಂ. ಗುರುವೇ ಶರಣಂ, ತಿರುಚಿಟ್ರಂಬಲಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಓಂ ಭಗವಾನ್, ಓಂ ಭಗವಾನ್, ಓಂ ಭಗವಾನ್ ನಿತ್ಯಾನಂದ ಭಗವಾನ್. ಓಂ ಭಗವಾನ್, ಓಂ ಭಗವಾನ್, ಓಂ ಭಗವಾನ್ ನಿತ್ಯಾನಂದ ಭಗವಾನ್. ಓಂ ಭಗವಾನ್, ಓಂ ಗುರುವೇ, ಓಂ ಗುರುವೇ ನಿತ್ಯಾನಂದ ಗುರುವೇ. ಓಂ ಗುರುವೇ, ಓಂ ಗುರುವೇ, ಓಂ ಗುರುವೇ ನಿತ್ಯಾನಂದ ಗುರುವೇ.
ಗುರುವೇ ಶರಣಂ. ತಿರುಚಿಟ್ರಂಬಲಂ.
ಅನಂತಕೋಟಿ ಬ್ರಹ್ಮಾಂಡ ನಾಯಕ ಮಹಾರಾಜಾಧಿರಾಜ ಯೋಗಿರಾಜ ಮಹಾಪ್ರಭು ಪರಬ್ರಹ್ಮ ಸಚ್ಚಿದಾನಂದ
ಸದ್ಗುರು ಶ್ರೀ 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 ನಿತ್ಯಾನಂದ
ಮಹಾರಾಜ್ ಕಿ ಜೈ.
ಶ್ರೀ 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 ನಿತ್ಯಾನಂದ ಗುರು ಮಹಾರಾಜ್
ಕಿ ಜೈ.
ಶ್ರೀ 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 ನಿತ್ಯಾನಂದ
ಗುರು ಮಹಾರಾಜ್ ಕಿ ಜೈ. ಶ್ರೀ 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 ನಿತ್ಯಾನಂದ ಮಹಾರಾಜ್ ಕಿ ಜೈ. ಶ್ರೀ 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 ನಿತ್ಯಾನಂದ ಮಹಾರಾಜ್ ಕಿ ಜೈ.